ಅಧಿಕಾರಿ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೆ, ಅತಿಕ್ಕಿದ್ದಾರೆ, ಇನ್ನು ಬಹಳ ಜನ ಅಧಿಕಾರಿಗಳೆಲ್ಲ ಕೂಡ ಇದ್ದಾರೆ. ತಮ್ಮ ಬದುಕಿಗೆ ಒಂದು ದೊಡ್ಡ ಅವಕಾಶ ನಿಮ್ಮ ಹಿರಿಯರು, ನಿಮ್ಮ ಶಿಕ್ಷಕರು, ನಿಮ್ಮ ತಂದೆ ತಾಯಿಂದರು ಮಾಡಿಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾರಂಗ. ಈ ಕಾರ್ಯಾಂಗ ನಾವೇನು ತೀರ್ಮಾನ ಮಾಡ್ತೀವಿ ಅದನ್ನು ಪಾಲನೆ ಮಾಡೋರು, ಜಾರಿ ತರೋರು ನೀವು. ನೀವು ನಾವೇನಾದ್ರು ತಪ್ಪು ಮಾಡಿದ್ರೆ ತಿದ್ದವರು ವಿಧಾನಸೌಧದ ಎದುರುಗಡೆ ಈ ಪ್ರಪ ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನ್ಯಾಯಾಂಗ, ಶಾಸಕಾಂಗವನ್ನು, ಕಾರ್ಯಾಂಗವನ್ನು ನೋಡ್ತಾ ಇರೋದು ಇದೇ ಜಾಗದಲ್ಲಿ, ಕರ್ನಾಟಕದಲ್ಲಿ ಮಾತ್ರ. ಸೊ ನಾವಿಬ್ಬರು ತಪ್ಪುಗಳು ಮಾಡಿದಾಗೆಲ್ಲ ಮಾಧ್ಯಮದವರು ಒಂದು ಕಡೆ ನ್ಯಾಯಾಂಗ ತಿರ್ತದೆ, ಒಂದು ಕಡೆ ಪತ್ರಿಕಾ ರಂಗದವರು ನಮ್ಮ ಎಲ್ಲ ತಪ್ಪುಗಳನ್ನು ಹುಡುಕಿ ಬರೀತಾರೆ. ಸೊ ಅವರು ತಪ್ಪುಗಳನ್ನು ತಿದ್ದಿ ಬರೀತಾರೆ ಅಂಥೇಳಿ ನಾವು ಅವ್ರ ಮೇಲೆ ಕೋಪ ಮಾಡ್ಕೊಂಡೇನು ಅರ್ಥ ಇಲ್ಲ. ನಾವು ನಮ್ಮ ಏನು ಮಾಡ್ತಾ ಇದ್ದೀವಿ ತಪ್ಪನ್ನಂತ ನಾವು ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ ನಮಗೆ ಸಿಗ್ತಾ ಇದೆ. ಇದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಾವು ತಪ್ಪು ಮಾಡಿದ್ರೆ ತಾನೇ ಅವ್ರು ಬರೆಯೋದು, ನಾವು ತಪ್ಪು ಮಾಡಲಿಲ್ಲ ಅಂದ್ರೆ ಯಾಕೆ ನಮ್ಮ ಮೇಲೆ ಬರೀತಾರೆ? ಇದು ಕೂಡ ನಮಗೆ ಮಾರ್ಗದರ್ಶಕರು ಅಂದ್ಕೊಂಡು ನಾವೆಲ್ಲ ಕೆಲಸವನ್ನು ಮಾಡಬೇಕಾಗ್ತದೆ. ಇವತ್ತು ಹಣ ಇದ್ದರೆ ನಾವು ಬರೀ ನಮ್ಮ ಕುಟುಂಬಕ್ಕೆ ಮಾತ್ರ ನಾವು ದೊಡ್ಡವರಾಗ್ತೀವಿ. ಆದರೆ ಜನಸೇವೆ ಮಾಡೋಂಥ ಅಧಿಕಾರಿಗಳಿಗೆ ಇಡೀ ಸಮಾಜ ಅವ್ರನ್ನ ಗೌರಸ್ ಗೌರವಿಸ್ತಾ ಇದೆ. ಈಗ ತಾನೇ ಒಬ್ಬ ನೌಕರು ನೆನೆಸ್ಕೊಳ್ತಾ ಇದ್ದ, ಹಿಂದೆ ನನಗೆ ಯಾರು ಸಹಾಯ ಮಾಡೋದು ಅಂತೇಳಿ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಎಂತಕ್ಕೆ ಹೋಗ್ತೀವಿ ದೇವಸ್ಥಾನಕ್ಕೆ? ಏನಾದ್ರು ನಮ್ಗೆ ಒಳ್ಳೇದಾಗಬೇಕು, ನಮ್ಮ ಮಕ್ಳಿಗೆ ಒಳ್ಳೇದಾಗಬೇಕು, ವಿದ್ಯಾಭ್ಯಾಸ ಆಗಬೇಕು, ನೌಕರಿ ಸಿಗಬೇಕು, ನೆಮ್ಮದಿ ಸಿಗಬೇಕು ಅಂತ ಹೋಗ್ತೀವಿ. ಅಲ್ಲಿ ಮಧ್ಯದಲ್ಲಿ ಒಬ್ಬ ಪೂಜಾರಿ ಇರ್ತಾನೆ. ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭವತಿ ಶಂಕರ, ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರ ಕಾಣಬಹುದಂತೆ. ಹಂಗೆ ಸರ್ಕಾರ ನೌಕರಿಂದ ಸರ್ಕಾರ ನೌಕರತ್ವಕ್ಕೆ ಏತಕ್ಕೆ ಬರ್ತಾರೆ? ಎಲ್ಲರೂ ಕೂಡ ಏನೋ ತೊಂದರೆ ಇರೋದಕ್ಕೆ ಮಾತ್ರ ಬರ್ತಾರೆ. ಏನು ಸಮಸ್ಯೆ ಇಲ್ಲ ಅದಾಗ ಅದಕ್ಕೆ ಪಾಸ್ ಹಾಕೊಂಡು ಹೋಗ್ತಾ ಇರ್ತದೆ ಕೆಲಸ. ಸೊ ಆಗ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ ಅನೇಕ ನನ್ನ ಮೂವತ್ತಾರು ಮೂವತ್ತೇಳು ವರ್ಷದ ಅನುಭವದಲ್ಲಿ, ರಾಜಕಾರಣದ ಅನುಭವದಲ್ಲಿ, ಕೆಲವರು ಬರೀ ಕೊಕ್ಕೆ ಹಾಕೋದೇ ಕೆಲಸ, ತಿರುಗಿಸೋದೇ ಕೆಲಸ, ಆಗದೆ ಓದ್ದು ಪರಿಶೀಲನೆ ಮಾಡ್ತೀನಿ, ತಿರ್ಗಾ ಅದಕ್ಕೆ ಓದ್ ಪೇಪರ್ ತಗೋಬಾ, ಇದಕ್ಕೂ ಎಲ್ಲ ಗೊತ್ತಿರ್ತದೆ ಅವ್ರ ಕೈಲಿ ಆಗ್ತದೆ ಅಂತ. ಆದರೂ ಕೂಡ ಅವ್ನಿಗೆ ಏನಾದ್ರು ಮಾಡಿ ತಿರುಗಿಸ್ಬೇಕು, ಬರಬೇಕು, ಅವ್ನು ಮಾತಾಡಬೇಕು, ಅವ್ನು ಸಲಹೆ ಮಾಡಬೇಕು, ಕಡಲೆಕಾಯಿ ತರಬೇಕು, ಬಿಸ್ಕೆಟ್ ತಂದು ಕೊಡಬೇಕು, ಹಣ್ಣು ತಂದು ಕೊಡಬೇಕು, ಕೋಳಿ ತಂದು ಕೊಡಬೇಕು. ಇವೆಲ್ಲ ಹಿಂದೆ ಎಲ್ಲ ನಾವೆಲ್ಲ ಹಳ್ಳಿಗಳೆಲ್ಲ ನಾವು ನೋಡಿದ್ದೇವೆ. ಸೊ ಹಂಗೆ ಅದಕ್ಕೆ ಅವಕಾಶ ಸಿಗಬಾರ್ದು. ನೀವು ಯಾವತ್ತೂ ಕೂಡ ಪಾಸಿಟಿವ್ ಇರಬೇಕು. ಈಗ ಗೌರ್ಮೆಂಟು ನೀವೆಷ್ಟು ಹನ್ನೆರಡೂವರೆ ಲಕ್ಷ ಜನ ನೀವಿದ್ದೀರಿ ನಮ್ಮ ರಾಜ್ಯದಲ್ಲಿ, ಎಲ್ಲರಿಗೂ ನಿಮ್ಗೆ ಸಿಕ್ಕಿರೋ ಭಾಗ್ಯ ಸಿಕ್ಕಿಲ್ಲ, ಎಲ್ಲರಿಗೂ ನಿಮ್ಗೆ ಸಿಕ್ಕಿರೋಂಥ ಅವಕಾಶ ಸಿಕ್ಕಿಲ್ಲ. ಎಲ್ಲ ಬೇಕಾದಷ್ಟು ಜನ ಎಷ್ಟೋ ಪ್ರಯತ್ನ, ಒಂದೊಂದು ಪೋಸ್ಟ್, ಒಂದು ಐವತ್ತು ಪೋಸ್ಟ್, ನೂರು ಪೋಸ್ಟ್ ಕರೆದ್ರೆ ಲಕ್ಷಾಂತರ ಜನ ಆಗ್ತಾರೆ. ಅಂಥದ್ರಲ್ಲಿ ತಾವೆಲ್ಲ ಭಾಳ ಅದೃಷ್ಟವಂತರು. ಸೊ ಅದರಿಂದ ನಿಮ್ಮ, ನಾನು ನಿಮ್ಮ ನೌಕರೊಬ್ರು ಹೇಳ್ದಂಗೆ ನಾನು ಎ ಸಿ ಆಗಿದ್ದೀನಿ, ನನಗಿಂತ ಪೋಸ್ಟು ಶಾಲಿನಿ ರಜನೀಶ್ ಕೊಟ್ಟರು ಅಂದಾಗ ನನಗೂ ಅದೇ ನೆನಪು. ಪುಟ್ಟರಂಗಪ್ಪ ಡಿ ಸಿ ಆಗಿದ್ದು, ನಮ್ಮ ರೂರಲ್ ಡಿಸ್ಟ್ರಿಕ್ಟ್ ಡಿ ಸಿ ಆಗಿದ್ದು. ನಾನು ಚಿತ್ರ ಚಿತ್ರಮಂದಿರ ಲೈಸೆನ್ಸ್ಗೆ ಹೋಗಿದ್ದೆ. ಅವತ್ತು ಇಂದಿರಾ ಗಾಂಧಿ ಅವರು ಸತ್ತೋದ್ರು, ಇನ್ನೇನು ಡಿಕ್ಲೇರ್ ಆಗಿರಲಿಲ್ಲ. ನಾನು ಅವ್ರು ಭೇಟಿ ಮಾಡೋಕ್ಕೆ ಹೋದೆ, ದೊಡ್ಡ ಗಲಾಟೆ ನಡೀತಾ ಇತ್ತು ಸಾಯಂಕಾಲ, ಅಷ್ಟೊತ್ತಿಗೆಲ್ಲ ದೊಡ್ಡ ನಡೀತಾ ಇತ್ತು. ಹೋದಾಗ ಪಾಪ ಆಯ್ತು ಕಣೆ ತಗೋ ಇವತ್ತೇ ಅಂದ್ಬಿಟ್ಟು ಇನ್ನು ರಜಾ ಗಿಜಾ ಘೋಷಣೆ ಮಾಡ್ಬಿಡ್ತಾರೆ ಅಂತ ಅಲ್ಲೇ ಸೈನ್ ಹಾಕಿ ಅಲ್ಲೇ ನನ್ನ ಕೈಗೆ ಆರ್ಡರ್ ಕೊಟ್ಬಿಟ್ರು. ನಾನು ಇವತ್ತು ನಾನು ಪುಟ್ಟರಂಗಪ್ಪನ ಪಾಪ ಚಿತ್ರದುರ್ಗ ಜಿಲ್ಲೆಯವರು, ನಾನು ಯಾವಾಗಲೂ ನಾನು ನೆನೆಸ್ಕೊಳ್ತಾ ಇರ್ತೀನಿ, ಮೊದಲನೇ ಸಿನಿಮಾ ಲೈಸೆನ್ಸ್ ಕೊಟ್ಟವರು ಪುಟ್ಟರಂಗಪ್ಪನವರು ಅಂತ. ಹಂಗೆ ಯಾರೇ ಆಗಲಿ ಉಪಕಾರ ಸ್ಮರಣೆ ಸಮಾಜಕ್ಕಿದೆ. ಅದರಿಂದ ನೀವೆಲ್ಲ ಉಳಿಸ್ಕೊಂಡು ಈ ಸಂದರ್ಭ ಬೆಳೆಸ್ಕೊಂಡು ಹೋಗ್ಬೇಕು. Public office is not just a position, it is an opportunity. ನೀವೆಲ್ಲ ಯಾವ ದೃಷ್ಟಿಯಲ್ಲಿ ನೀವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ. ಸೊ ಈಗ ತಾಯಿಗೆ ಮಕ್ಕಳ ಮೇಲೆ ನಂಬಿಕೆ ಇರ್ತದೆ, ತಂದೆ ತಾಯಿಗೆ ಮರಕ್ಕೆ ಬೇರ್ ಮೇಲೆ ನಂಬಿಕೆ, ಮರಕ್ಕೆ ಬೇರ್ ಮೇಲೆ ನಂಬಿಕೆ ಇರ್ತದೆ. ಸೊ ಭಕ್ತನಿಗೆ ದೇವ್ರ ಮೇಲೆ ನಂಬಿಕೆ ಇರ್ತದೆ. ಹಾಗೆ ನಾವು ಶಾಸಕರುಗಳಿಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಂತ್ರಿಗಳಿಗೆ ಎಲ್ಲರೂ ಕೂಡ ಅಲ್ಟಿಮೇಟ್ಲಿ ನಿಮ್ಮ ಮೇಲೆ ನಾವು ಡಿಪೆಂಡ್ ಆಗಬೇಕು, ನಮ್ಮ ಸ್ಟಾಫ್ ಮೇಲೆ ಡಿಪೆಂಡ್ ಆಗಬೇಕು, ನಿಮ್ಮ ಮೇಲೆ ಡಿಪೆಂಡ್ ಆಗಬೇಕು. ಡಿಸಿಷನ್ಸ್ ಏನೇ ನಾವು ಹೇಳ್ಬೋದು, ಅಲ್ಟಿಮೇಟ್ಲಿ ನಮಗೆ ಗೈಡ್ ಮಾಡೋರು, ನಾವು ಮಾಡೋದು ಕರೆಕ್ಟಾಗಿಲ್ಲ, ಸುಳ್ಳ ಸರಿನಾ, ಕಾನೂನು ಚೌಕಟ್ಟಿನಲ್ಲಿ ಇದ್ದೀವಾ ಇಲ್ಲ ಅಂತ ಹೇಳೋರು ನೀವು. ಸೊ ಹಂಗೆ ನಮ್ಮ ಏನು ರಿಜ್ವಾನ್ ಅಹಮದ್ ಅವ್ರು ಹೇಳ್ದಂಗೆ ಹಿಂದೆ ಹನುಮಂತಯ್ಯನವರು ಭಾಳ ದೂರದ ಆಲೋಚನೆಯಿಂದ ಈ ವಿಧಾನಸೌಧದ ಮೇಲೆ ನಿಮ್ಮ ಕೆಲಸ ದೇವ್ರ ಕೆಲಸ ಅಂತ ಬರ್ಸಿಸ್ಬೇಕಾದ್ರೆ ಅವ್ರಿಗೆ ಅಪಾರವಾದಂಥ ಜ್ಞಾನ ಭಂಡಾರವನ್ನು, ಅನುಭವದ ಭಂಡಾರ ಎಲ್ಲ ಕೂಡ ಇಟ್ಕೊಂಡಂಥ ಒಬ್ಬ ಮುಖ್ಯಮಂತ್ರಿ. ಇವತ್ತು ಈ ವಿಧಾನಸೌಧ ಕಟ್ಟಿದ ಚರಿತ್ರೆ ಯಾರು ತಿಳಿದಿದ್ರೋ ಏನೋ ಗೊತ್ತಿಲ್ಲ, ಎಲ್ಲ ಯಾವ್ದು ಪುಸ್ತಕದಲ್ಲಿ ಇದೆ, ತಾವು ತೆಗೆದು ನೋಡಬೇಕು. ಭಾಳ ದೂರ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸು ಎಲ್ಲ ಕೂಡ ಬಗ್ಗೆ ಭಾಳ ದೊಡ್ಡ ನಡೆಸಿದ್ರು. ಹಂಗೆ ನಿಮ್ಮ ಮೇಲೆ ಯಾವುದೇ ನಮ್ಮ ಗೌರ್ಮೆಂಟು ನಮ್ಗೆ ಐದು ವರ್ಷಕ್ಕೆ ಒಂದ್ಸತಿ ನಮ್ ಸರಿ ಇಲ್ಲ ಅಂದ್ರೆ ನಮ್ ಜನ ಮನೆಗೆ ಕಳಿಸ್ಬಿಡ್ತಾರೆ. ನಿಮ್ಗೆ ಕೊನೆಗೆ ಕೆಲ್ಸಕ್ಕೆ ಸೇರ್ದು ರಿಟೈರ್ ಆಗಂಟ, ಅರವತ್ತು ವಯಸ್ಸು ಆಗಂಟ ನಿಮ್ಗೆಲ್ಲ ಭಗವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದಾನೆ. ಪ್ರತಿ ಬದುಕಿನಲ್ಲೂ ಕೂಡ ಪ್ರತಿ ಒಂದು ತೀರ್ಮಾನ ತೆಗೆದುಕೊಳ್ಳೋ ಕೂಡ ನಾನು ಶಾಶ್ವತವಾಗಿ ಜನರ ಬದುಕಿಗೆ ನಾನು ಸಹಾಯ ಮಾಡಿದ್ದೇನೆ, ನನ್ನ ನೆನೆಸ್ಕೊಳ್ಳೋ ರೀತಿ ಮಾಡಿದ್ದೀನಿ ಅಂತ. ಆಮೇಲೆ ಪಾಸಿಟಿವ್ ಅಪ್ರೋಚ್ ಇರಬೇಕು. ಬರೀ ನೆಗೆಟಿವ್ ಅಪ್ರೋಚ್ ಇಟ್ಕೊಂಡು ಬರೀ ಏನ್ ತಪ್ಪು ಕಂಡುಹಿಡಿಲಿ ಅಂತಲ್ಲ, ಎಲ್ಲರಿಗೂ ತಪ್ಪಿದ್ದೇ ಇರ್ತದೆ. ತಪ್ಪನ್ನ ಕಾ ನಿಮ್ಗೇನು ಕಾನೂನು ವಿರುದ್ಧವಾಗಿ ಮಾಡಿ ಅಂತ ನಾವು ಯಾವ್ದು ಹೇಳೋದಿಲ್ಲ. ಕಾನೂನು ವಿರುದ್ಧ ಅವಕಾಶ ನೀವು ಬೇಡ, ಬೇಕಾಗಿಲ್ಲ ನಮ್ಗೆ. ಆದ್ರೆ ಕಾನೂನು ಚೌಕಟ್ಟಿನಲ್ಲೇ ಯಾವ ರೀತಿ ಬಡ ಜನತೆಗೆ ನೀವು ಸಹಾಯ ಮಾಡಬೇಕು, ಫೈಲ್ಗಳನ್ನ ಮಾಡಬೇಕು. ಬರೀ ಟೈಮ್ನ ಮಾಡಿಕೊಂಡು ಬರೀ ಕಾಯ್ಕೊಂಡು ಇದ್ಕೊಂಡು ಬಸ್ನ ಕಾಯ್ಕೊಂಡು ಇಲ್ಲ ಟ್ರೈನ್ ಕಾಯ್ಕೊಂಡು ನನ್ನ ಟೈಮ್ ಮುಗ್ದೋಯ್ತು ಅಂತ ಹೇಳಿದ್ರೆ ನಮ್ಗೆ ಸರ್ಕಾರದವ್ರಿಗೆ ಎಲ್ಲಿದೆ ಟೈಮು, ರಾಜಕಾರಣಿಗಳಿಗೆ ಎಲ್ಲಿದೆ ಟೈಮು? ಟ್ವೆಂಟಿ ಫೋರ್ ಅವರ್ಸು ನಾವು ಯೋಚನೆ, ಮನೆಗೆ ಹೋಗೋದು ಬಿಟ್ಟರೆ ಮಿಕ್ಕಿದ ಎಲ್ಲ ಥರದಲ್ಲೂ ಕೂಡ ನೀವು ಯೋಚನೆ ಮಾಡಬೇಕು. ಈಗಾಗಲೇ ಸರ್ಕಾರ ಕೂಡ ಅನೇಕ ಯೋಜನೆಗಳು, ನಾವು ಕೂಡ ನಮ್ಮ ಮ್ಯಾನಿಫೆಸ್ಟೋಲ್ಲಿ ತಮ್ಮದು ಕೆಲವು ವಿಚಾರನ ಅಂಜುಮ್ ಪರ್ವೇಜ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಕೂಡ ನಾವು ಮಾಡಿದ್ದೇವೆ. ಅದ್ರ ಬಗ್ಗೆ ಭಾಳ ದೀರ್ಘವಾಗಿ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಸೊ ಇಷ್ಟು ಹೇಳಿ ನಾನು ಎಚ್ ಕೆ ಇನ್ನ ಬೇರೆ ಸಂದರ್ಭದಲ್ಲಿ ಮಾತಾಡ್ತೇನೆ. ಎಲ್ಲ ಹೊಸ ಷಡಾಕ್ಷರಿಯವರು ಮತ್ತೆ ಎರಡನೇ ಬಾರಿಗೆ ಅವರು ಆಯ್ಕೆಯಾಗಿದ್ದಾರೆ, ಅವರು ಕೂಡ ಸೇವೆ ಮಾಡ್ತಾ ಇದ್ದಾರೆ. ಸರ್ಕಾರ ಅವ್ರ ಜೊತೆ ಸಂಪೂರ್ಣವಾಗಿ ಅವರ ಜೊತೆ ಇರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವರು ಕೂಡ ಸರ್ಕಾರದ ಜೊತೆಲಿ ಯಾವಾಗಲೂ ಕೂಡ ಇರ್ತದೆ. ಆಮೇಲೆ ಒಳ್ಳೆ ಟೀಮ್ ಇದೆ. ನಮ್ಮ I A S officers, bureaucracy ಕೂಡ ತಂದೆ ಆದಂಥ ಒಂದು ಒಳ್ಳೆ ಕೆಲಸಗಳನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ನೀವು ಅವರೆಲ್ಲ ಸೇರಿ ಒಟ್ಟಿಗೆ ಕೆಲಸ ಸೇರಿ ನಮ್ಮ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡಬೇಕು. ಇವತ್ತು ಬೆಲೆ ಏರಿಕೆ ಜಾಸ್ತಿ ಆಗೋಯ್ತು, ಯಾರೂ ತಡ್ಕೊಳಕ್ಕಾಗ್ತಾಯಿಲ್ಲ ಅಂತ ಎಷ್ಟು ಅವಕಾಶ ಇದೆ. ನಮ್ಮಲ್ಲಿ ಬೇಕಾದಷ್ಟು ಚರ್ಚೆ ಇದೆ. ಏ ಗೌರ್ಮೆಂಟ್ ಆಫೀಸಾಗೆಲ್ಲ ನೀವು ಯಾಕೆ ಫ್ರೀ ಬಸ್ ಕೊಡ್ತಾ ಇದ್ದೀರಾ, ಯಾಕೆ ಇನ್ನೂರು ಯೂನಿಟ್ವರೆಗೂ ಕರೆಂಟ್ ಕೊಡ್ತಾ ಇದ್ದೀರಾ ಅಂತೇಳಿ ಬೇಕಾದಷ್ಟು ನಮ್ಮಲ್ಲೆಲ್ಲ ಚರ್ಚೆ ಇದೆ. ಆದರೂ ನಮ್ಮ ಮುಖ್ಯಮಂತ್ರಿಗಳು ಒಂದು ಪಾಲಿಸಿನ ನಮ್ಮ ಸರ್ಕಾರದಲ್ಲಿ ನಮ್ಮ ಪಕ್ಷದಲ್ಲಿ ಮಾತು ಕೊಟ್ಟಿದ್ದು, ಆ ಮಾತನ್ನ ಉಳಿಸ್ಕೊಳ್ಬೇಕು ಅಂತೇಳಿ ಇವತ್ತು ಐವತ್ತೆರಡು ಕೋಟಿ ರೂಪಾಯಿ ಅಷ್ಟು ಇವತ್ತು ಜನರ ಕಲ್ಯಾಣಕ್ಕೋಸ್ಕರ ಅವರ ಬದುಕಿಗೆ, ಕೆಲವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡಬೇಕು ಅಂಥೇಳಿ ನಾವಿಂಥ ಒಂದು ದಿಟ್ಟ ತೀರ್ಮಾನವನ್ನು ನಾವು ಮಾಡಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಯಶಸ್ಸು ನಿಮ್ಮ ಕೈಲಿದೆ. ನಿಮ್ಮ ಬದುಕಿಗೆ, ನಿಮ್ಮ ಯಶಸ್ಸಿಗೆ ಈ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಕೂಡ ನಿಮ್ಮ ಜೊತೆಲಿ ಇರ್ತದೆ ಅಂತ ಹೇಳಿ, ನಮ್ದು ನಿಮ್ಮಿಬ್ಬರ ಸಂಬಂಧ ಭಕ್ತಂಗೂ ಭಗವಂತಂಗೂ ಇರುವಂಥ ಸಂಬಂಧ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.